ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿದೆ. ನಂಗ ಅಂಕಲ್?
ಇದು ನಿನ್ಗೇನೆ.
Thank you sweet uncle.
ಮನುಷ್ಯ ತಗ್ಗಿ ಬಗ್ಗಿ ನಡೆದರೆ ಏನು ಬೇಕಾದರೂ ಸಾಧನೆ ಮಾಡ್ತಾನೆ. ಬೆಳೆದಾಗ ಮನುಷ್ಯನ ಸ್ವಭಾವ ಕೂಡ ಗೊತ್ತಾಗುತ್ತೆ. ಹಣ ಹೆಸರು ಬಂದಾಗ ಹೇಗೆ ನಡೆದುಕೊಳ್ಳುತ್ತಾನೆ ಎಂಬುದು ಕೂಡ ಗೊತ್ತಾಗುತ್ತೆ. ಹಾಗೆ ಒಬ್ಬ ಮನುಷ್ಯನಿಗೆ ಸ್ಟಾರ್ ಅಂದರೆ ಈ ಒಂದು ಹಣೆ ಬರ ಯಾವ ರೀತಿ ಇರುತ್ತೆ ಎಂದು ಹೇಳೋಕ್ಕಾಗೋದಿಲ್ಲ. ಒಬ್ಬೊಬ್ಬರ ಹಣೆ ಬರ ಒಂದೊಂದು ಬಾರಿ ಲಕ್ಕನ್ನು ಚೇಂಜ್ ಮಾಡುತ್ತೆ, ಒಂದೊಂದು ಬಾರಿ ಅಟ್ಟಕ್ಕೇರಿಸುತ್ತೆ. ಅದೇ ಅಟ್ಟ ಮತ್ತೆ ಕೆಳಗೆ ದೊಬ್ಬಲ್ಪಡುತ್ತೆ. ಅದೇ ವಿಷಯವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸೋಣ. ಮೊದಲನೇದಾಗಿ ನೋಡೋದಾದರೆ, ಬೇಬಿ ಶ್ಯಾಮಿಲಿಯವರು ಅವಕಾಶಗಳು ಇಲ್ಲದೆ ಚಿತ್ರರಂಗದಿಂದ ಸ್ವಲ್ಪ ದೂರ ಉಳಿದಿದ್ದಾರೆ. ಇದರ ಬಗ್ಗೆ ನೋಡೋದಾದರೆ, ಬೇಬಿ ಶ್ಯಾಮಿಲಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಹೆಸರು ಹೇಳುತ್ತಿದ್ದ ಹಾಗೆ ಕಣ್ಣ ಮುಂದೆ ಮುದ್ದಾದ ಮುಖ, ಕಿವಿಗೆ ಇಂಪೆನಿಸುವ ಸೊಗಸಾದ ಡೈಲಾಗ್ಗಳು ಕೇಳಿಬರುತ್ತವೆ. ಬೇಬಿ ಶ್ಯಾಮಿಲಿ ಒಂದೇ ಚಿತ್ರರಂಗಕ್ಕೆ ಸೀಮಿತವಾಗಿರಲಿಲ್ಲ. ಎಲ್ಲ ಭಾಷೆಗಳಲ್ಲೂ ನಟಿಸಿ ಸೈ ಎನಿಸಿಕೊಂಡಿದ್ದರು. ಇವರ ಸಿನಿಮಾದಲ್ಲಿ ಈಕೆ ಹೀರೋ ಇದ್ದಂತೆ. ಈಕೆ ಸಿನಿಮಾದಲ್ಲಿ ನಟಿಸಿದ್ದಾರೆ ಎಂದರೆ ಸಾಕು, ನಟ ನಟಿಯರ ಬಗ್ಗೆ ಸಿನಿ ಪ್ರೇಕ್ಷಕರು ಹೆಚ್ಚು ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ನೀವು ಅತಿ ಹೆಚ್ಚಾಗಿ ಕನ್ನಡ ಸಿನಿಮಾಗಳಲ್ಲಿ ನೋಡಬಹುದು. ಎಲ್ಲರಿಗೂ ಈಕೆ ಅಭಿನಯ ಕಂಡರೆ ನಮ್ಮ ಮನೆಯ ಮಗಳು ಎನ್ನುವ ಫೀಲ್ ಬರುತ್ತಿತ್ತು. ಆ ವಯಸ್ಸಲ್ಲಿ ಅದ್ಭುತ ನಟನೆಯಿಂದ ಎಲ್ಲರ ಮನ ಗೆದ್ದವರ ಬೇಬಿ ಶ್ಯಾಮಿಲಿ. ಆ ಕಾಲದಲ್ಲಿ ಹೆಚ್ಚಿನ ಇನ್ಕಮ್ ಟ್ಯಾಕ್ಸ್ ಪೇ ಮಾಡುತ್ತಿದ್ದವರಲ್ಲಿ ಬೇಬಿ ಶ್ಯಾಮಿಲಿ ಕೂಡ ಒಬ್ಬರು ಅಂದರೆ ಆಶ್ಚರ್ಯ ಆಗದೇ ಇರೋದು. ಸಾಕಷ್ಟು ಸಿನಿಮಾಗಳಲ್ಲಿ ಬೇಬಿ ಶ್ಯಾಮಿಲಿ ನಟಿಸಿದ್ದಾರೆ. ಬೇಬಿ ಶ್ಯಾಮಿಲಿ ತನ್ನ ಮೂರನೇ ವಯಸ್ಸಿನಲ್ಲಿ ಮಗಡು ಸಿನಿಮಾದಲ್ಲಿ ಶ್ಯಾಮಿಲಿ ಅವರು ನಟಿಸಿದರು. ನಂತರ ಅದೇ ಬೇಬಿ ಶ್ಯಾಮಿಲಿ ಅವರು ಬದುಕನ್ನೇ ಬದಲಾಯಿಸಿದ ಸಿನಿಮಾ ಅಂದರೆ ಅದು ಅಂಜಲಿ. ಈ ತಮಿಳು ಸಿನಿಮಾ ಅವರ ಬದುಕನ್ನೇ ಬದಲಾಯಿಸಿ ಬಿಡುತ್ತದೆ. ಇವರ ಅಭಿನಯಕ್ಕೆ ಎಲ್ಲ ಕೂಡ ಫಿದಾ ಆಗುತ್ತಾರೆ. ತಮಿಳು ರಾಜ್ಯ ಪ್ರಶಸ್ತಿ ಕೂಡ ಬೇಬಿ ಶ್ಯಾಮಿಲಿ ಅವರಿಗೆ ದೊರಕುತ್ತದೆ. ಇದಾದ ಬಳಿಕ ಮಲ್ಲೂಟಿ ಸಾವಿರದ ಒಂಬೈನೂರ ತೊಂಬತ್ತರ ಸಿನಿಮಾದಲ್ಲಿ ನಟಿಸಿದ್ದಾರೆ. ಬಳಿಕ ಕನ್ನಡ ಸಿನಿಮಾಗೆ ಬೇಬಿ ಶ್ಯಾಮಿಲಿ ಎಂಟ್ರಿ ಕೊಡ್ತಾರೆ. ವಿಷ್ಣುವರ್ಧನ್ ಅಭಿನಯದ ಮತ್ತೆ ಹಾಡಿತು ಸಿನಿಮಾದಲ್ಲಿ ನಟಿಸಿ ಸೈ ಎನಿಸಿಕೊಂಡರು. ಈ ಸಿನಿಮಾದಿಂದ ಬೇಬಿ ಶ್ಯಾಮಿಲಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಕೂಡ ಆದರು. ಕನ್ನಡದಲ್ಲಿ ಹೆಚ್ಚು ಅವಕಾಶಗಳು ಬೇಬಿ ಶ್ಯಾಮಿಲಿಯನ್ನು ಹುಡುಕಿಕೊಂಡು ಬಂತು. ಇದಾದ ಬಳಿಕ ಭೈರವಿ, ಶ್ವೇತಜ್ಞ, ಪೊಲೀಸ್ ಲಾಕಪ್, ಕಾದಂಬರಿ, ಶಾಂಭವಿ, ಕರುಳಿನ ಕುಡಿ ಸೇರಿ ಸಾಕಷ್ಟು ಸಿನಿಮಾಗಳಲ್ಲಿ ಬಾಲನಟಿಯಾಗಿ ನಟಿಸಿ ಬೇಬಿ ಶ್ಯಾಮಿಲಿ ಕೂಡ ಸ್ಟಾರ್ ಪಟ್ಟವನ್ನು ಪಡೆದುಕೊಂಡರು. ಬೇಬಿ ಶ್ಯಾಮಿಲಿ ಕಾಲ್ ಶೀಟ್ಗಾಗಿ ನಿರ್ಮಾಪಕರು ಕ್ಯೂ ನಿಲ್ಲುತ್ತಿದ್ದರಂತೆ. ಬೇಬಿ ಶ್ಯಾಮಿಲಿ ಬೆಳೆದು ದೊಡ್ಡವಳಾಗುತ್ತಿದ್ದಂತೆ ಅವಕಾಶಗಳು ಕೂಡ ಕಡಿಮೆ ಆಗುತ್ತೆ.
ಬೇಬಿ ಶ್ಯಾಮಿಲಿ ಕೂಡ ತಮ್ಮ ವಿದ್ಯಾಭ್ಯಾಸ ಕಡೆ ಹೆಚ್ಚಿನ ಗಮನ ನೀಡುವುದಕ್ಕೆ ಶುರು ಮಾಡ್ತಾರೆ. ಆ ಒಂದು ವೇಳೆಯಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಬಿಡುಗಡೆಯಾದ ಓಯ್ ಎಂಬ ತೆಲುಗು ಸಿನಿಮಾದ ಮೂಲಕ ಹೀರೋಯಿನ್ ಆಗಿ ಬೇಬಿ ಶ್ಯಾಮಿಲಿ ಕಮ್ಬ್ಯಾಕ್ ಮಾಡುತ್ತಾರೆ. ಆದರೆ ಸಿನಿಮಾ ಹೇಳಿಕೊಳ್ಳುವಂತೂ ಸಕ್ಸಸ್ ನೀಡಲಿಲ್ಲ. ಈ ಸಿನಿಮಾಗಾಗಿ ಫಿಲ್ಮ್ಫೇರ್ ಅವಾರ್ಡ್ ಕೂಡ ಪಡೆದುಕೊಂಡಿದ್ದರು ಬೇಬಿ ಶ್ಯಾಮಿಲಿ. ಇದಾದ ಬಳಿಕ ಹೇಳಿಕೊಳ್ಳುವಂಥ ಅವಕಾಶಗಳು ಕೂಡ ಇವರಿಗೆ ಬರಲಿಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ವಾಲ್ಯೂ ತೇಟಿ ಪುಲಮೇಟಿ ಎಂಬ ಮಲಯಾಳಂ ಸಿನಿಮಾದಲ್ಲಿ ಬೇಬಿ ಶ್ಯಾಮಿಲಿ ನಟಿಸ್ತಾರೆ. ಇದಾದ ಬಳಿಕ ವೀರ ಶಿವಾಜಿಯಲ್ಲೂ ನಟಿಸಿದರು. ಎರಡು ಸಾವಿರದ ಹದಿನೆಂಟರಲ್ಲಿ ಬಿಡುಗಡೆಯಾಗಿದ್ದ ಅಮ್ಮ ಮೇಘರಿಲ್ಲು ಎಂಬ ಸಿನಿಮಾದಲ್ಲಿ ಕೊನೆಯದಾಗಿ ಬೇಬಿ ಶ್ಯಾಮಿಲಿ ಕಾಣಿಸ್ಕೊಳ್ತಾರೆ. ಆದರೆ ಕನ್ನಡದಿಂದಲೂ ಹೆಚ್ಚಿನ ಅವಕಾಶ ಬರ್ತಿದ್ದ ಇವರು ಆಗಾಗಲೇ ಸಖತ್ತು ಬ್ಯುಸಿಯಾಗಿದ್ದರು. ಬೇಬಿ ಶ್ಯಾಮಿಲಿ ಎಲ್ಲ ಸಿನಿಮಾಗಳನ್ನು ಒಪ್ಪಿಕೊಳ್ಳುತ್ತಿರಲಿಲ್ಲ. ಎಲ್ಲ ಭಾಷೆಗಳಲ್ಲೂ ಇವರಿಗೆ ಬೇಡಿಕೆ ಇತ್ತು. ಬೇಬಿ ಶ್ಯಾಮಿಲಿ ಬಾಲನಟಿಯಾಗಿ ಒಂದು ನಲವತ್ತರಿಂದ ಐವತ್ತು ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದಾರೆ. ಆದರೆ ಹೀರೋಯಿನ್ ಆಗಿ ಕೇವಲ ನಾಲ್ಕು ಸಿನಿಮಾದಲ್ಲಿ ಮಾತ್ರ ನಟಿಸಿದ್ದಾರೆ. ಆದರೆ ಯಾವ ಸಿನಿಮಾ ಕೂಡ ಇವರಿಗೆ ಸ್ಟಾರ್ ಪಟವನ್ನು ತಂದುಕೊಡಲಿಲ್ಲ. ಇನ್ನು ಇವರ ಅಕ್ಕ ಅಂಜಲಿ ಕೂಡ ಬಾಲನಟಿಯಾಗಿ ಗುರುತಿಸಿಕೊಂಡಿದ್ದರು. ಈ ಅಂಜಲಿ ಬೇರೆ ಯಾರೂ ಅಲ್ಲ, ಅಜಿತ್ ಅವರ ಪತ್ನಿ. ನಂತರ ಬಾಲನಟಿಯಾಗಿ ಮಿಂಚಿದ್ದ ಬೇಬಿ ಶ್ಯಾಮಿಲಿ ಹೀರೋಯಿನ್ ಆಗಿ ಆದಮೇಲೆ ಯಾವುದೇ ಸ್ಟಾರ್ ಪಟ ಸಿಗಲಿಲ್ಲ. ತನ್ನ ಭಾವ ಸೂಪರ್ ಸ್ಟಾರ್ ಅನ್ನುವ ಅಹಂಕಾರ ಕೂಡ ಅವರಿಗಿತ್ತಂತೆ. ಹಾಗೂ ನಿರ್ದೇಶಕರು ಮತ್ತು ನಿರ್ಮಾಪಕರ ನಡುವಿನ ಒಡನಾಟವೂ ಕೂಡ ಸರಿ ಇರಲಿಲ್ಲ ಎನ್ನುವ ಸಾಕಷ್ಟು ಸುದ್ದಿಗಳು ಪತ್ರಿಕೆಗಳಲ್ಲಿ ವರದಿಯಾಗಿತ್ತು. ಈ ಒಂದು ಕಾರಣಕ್ಕೆ ಇವರು ಚಿತ್ರರಂಗದಲ್ಲಿ ಯಾವುದೇ ಅವಕಾಶಗಳು ಸಿಗದೆ ದೂರ ಉಳಿಯಲು ಕಾರಣರಾಗ್ತಾರೆ ಮತ್ತು ಸ್ಟಾರ್ ಪಟ್ಟ ಗಿಡಿಸಿಕೊಳ್ಳಲು ವಿಫಲರು ಕೂಡ ಆಗ್ತಾರೆ. ವೀಕ್ಷಕರೇ, ಅದಕ್ಕೆ ಹೇಳೋದು, ಅಹಂಕಾರ ಪಟ್ಟರೆ ಏನೂ ಸಿಗಲ್ಲ, ಎಲ್ಲವನ್ನು ಪ್ರೀತಿಯಿಂದಲೇ ಗಳಿಸಬೇಕು ಎಂಬುದು. ಈ ಒಂದು ವಿಡಿಯೋದ ಬಗೆಗಿನ ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋಗೆ ನಿಮ್ಮ ಒಂದು ಮೆಚ್ಚುಗೆ ಇರಲಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.